ನಮಸ್ತೆ ಗುರುಗಳೇ, ನಿಜವಾದ ದಡ್ಡ ಯಾರು, ನಿಜವಾದ ಜಾಣ ಯಾರು?
ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಅದೇ ಹೇಳ್ತಾ ಇದ್ದೆ, ಜಾಣ ದಡ್ಡರು ಅಂತ ಇರ್ತಾರೆ, ದಡ್ಡ ಜಾಣರು ಅಂತಾನೂ ಇರ್ತಾರೆ. ಜಾಣ ದಡ್ಡ ಏನಪ್ಪಾ ಅಂದ್ರೆ ಅವ್ನ್ ರಿಯಲ್ ದಡ್ಡ ಅವನು, ಆದ್ರೆ ಜಾಣತನ ತನಗಿದೆ ಅಂತ ತೋರ್ಸ್ಕೊತಾ ಇರ್ತಾನೆ, ನಾನೇ ಜಾಣ ಅಂತ ತೋರ್ಸ್ಕೊತಾ ಇರ್ತಾನೆ, ನಾನ್ ಬುದ್ಧಿವಂತ. ಬಟ್ ಅವ್ನ್ ದಡ್ಡ ಇರ್ತಾನೆ, ಅವ್ನಿಗೆ ಏನು ಗೊತ್ತಿಲ್ಲ, ನಾಲೆಡ್ಜ್ ಇಲ್ಲ, ಬಟ್ ಮ್ಯಾನೇಜಬಲ್, ಅವನು ಪರಿಸ್ಥಿತಿನ ಮ್ಯಾನೇಜ್ ಮಾಡ್ತಾ ಇರ್ತಾನೆ, ಜಾಣ ದಡ್ಡ ಅಂತ ಕರೀತಾರೆ. ಇನ್ನೊಂದು ದಡ್ಡ ಜಾಣ ಅಂದ್ರೆ ಅವನು ನಾಲೆಡ್ಜಬಲ್ ಪರ್ಸನ್, ಆದ್ರೆ ಅದನ್ನ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಅವ್ನ್ ದಡ್ಡ.
ಓಕೆ ಓಕೆ
ಈಗ ಅವನ ಹತ್ರ ಒಂದು ಸಬ್ಜೆಕ್ಟ್ ಇದೆ ಅಥವಾ ಅವನು ಏನೋ ತಿಳ್ಕೊಂಡಿದ್ದಾನೆ, ಅದನ್ನ ಹೇಗೆ ಇಂಪ್ಲಿಮೆಂಟ್ ಮಾಡ್ಬೇಕು, ಬೇರೆಯವ್ರಿಗೆ ಹೆಂಗೆ ಹೇಳಬೇಕು, ಅದ್ರಲ್ಲಿ ಅವ್ನು ಫೇಲ್ಯೂರ್ ಆಗ್ತಾ ಇರ್ತಾನೆ. ದಡ್ಡ ಜಾಣ ಅವನು. ಡಿಫ್ರೆನ್ಸ್ ಗೊತ್ತಾಯ್ತಲ್ಲ? ಜಾಣ ದಡ್ಡ, ದಡ್ಡ ಜಾಣ. ಅದ್ರಲ್ಲಿ ಯಾವ್ದು ಒಳ್ಳೇದು?
ಎರಡು ಅಲ್ಲ.
ಎರಡೂ ಅಲ್ಲ. ದಡ್ಡ ದಡ್ಡನಂಗಿದ್ರೆ ಚೆನ್ನಾಗೆ, ಜಾಣ ಜಾಣಂಗಿದ್ರೆ ಚೆನ್ನಾಗೆ. ದಡ್ಡ ಜಾಣ ಇದೀನಿ ಅಂತ ತೋರ್ಸ್ಕೊಳ್ಳೋದು ಅವನು ಇನ್ನೊಂದು ದೊಡ್ಡ ದಡ್ಡತನ ಅಲ್ವಾ? ಆಮೇಲೆ ಅದೇ ತರನೇ ಜಾಣ ಕೂಡ ತಾನ್ ಜಾಣ ಅಂತ ತೋರ್ಸ್ಕೊಳ್ಳೋದು ಕೂಡ ದಡ್ಡತನನೇ. ಅವನೇನ್ ತೋರ್ಸ್ಕೋಬೇಕಾಗಿಲ್ಲ, ಜಾಣ ಜಾಣನಾಗಿದ್ರೆ ಸಾಕು, ಜನ ಡಿಸೈಡ್ ಮಾಡ್ತಾರೆ, ತೋರ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗೊತ್ತಾಯ್ತಾ? ಸೊ ದಡ್ಡ ಜಾಣ, ಜಾಣ ದಡ್ಡ, ಎರಡು ಕೆಟಗರಿ.